cm siddaramaiah ವಿರುದ್ಧ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂಥದ್ದು. ಈ ಒಂದು ಪ್ರಾಸಿಕ್ಯೂಷನ್ ವಿರುದ್ಧವಾಗಿ cm siddaramaiah ಅವರು ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಆ ಅರ್ಜಿಯ ವಿಚಾರಣೆ ಇವತ್ತು ನಡೆಯಿತು ಹೈಕೋರ್ಟಲ್ಲಿ. ಈ ಒಂದು ಎಲ್ಲ ಒಂದು ವಾದವನ್ನು ಆಲಿಸಿದ್ರು ಜಡ್ಜು. ಅಂದರೆ cm siddaramaiah ಪರ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನು ಮಂಡನೆ ಮಾಡಿದರು. ಅಂದರೆ ಈ ಪ್ರಕರಣದ ಹಿನ್ನೆಲೆ ಏನು, ರಾಜ್ಯಪಾಲರು ಏನು ಮಾಡಿದ್ರು, ಏನಿಲ್ಲ ಕತೆ, ಹಾಗೇನೆ ಸಚಿವ ಸಂಪುಟದ ನಿರ್ಧಾರವನ್ನು ಯಾಕೆ ತಿರಸ್ಕಾರ ಮಾಡಿದ್ರು ಅನ್ನುವಂಥ ಎಲ್ಲ ಚರ್ಚೆ ವಾದ ಕೂಡ ಅಲ್ಲಿ ನಡೀತು. ಬಟ್ ಕೊನೆಯದಾಗಿ ಏನಂತಂದರೆ ಇನ್ನೂ ಕೂಡ ಅರ್ಜಿದಾರರ ಪರ ವಕೀಲರಿದ್ರೆ ಅವರ ವಾದವನ್ನು ಕೂಡ ಕೇಳಬೇಕಾಗತ್ತೆ. ರಾಜ್ಯಪಾಲರ ಪರ ತುಷಾರ್ ಮೆಹ್ತಾ ಅವರು ವಾದ ಮಂಡನೆ ಮಾಡೋದು ಬಾಕಿ ಇದೆ. ಹೀಗಾಗಿ ಇನ್ನೂ 2 ದಿನಗಳ ಕಾಲ ಮುಂದೂಡಿಕೆ ಆಗಿದೆ. ಅಂದರೆ ಶನಿವಾರ ಬೆಳಗ್ಗೆ 10:30ಕ್ಕೆ ಈ ಒಂದು ವಿಚಾರಣೆ ಮತ್ತೆ ಬರುತ್ತೆ. ಅವತ್ತು ತೀರ್ಪು ಕೂಡ ಅವತ್ತು ಬರುತ್ತೆ ಅನ್ನೋದು ಬಹಳ ಕಷ್ಟ ಸಾಧ್ಯ. ಯಾಕಂತಂದ್ರೆ ಅರ್ಜಿದಾರರ ಪರ 3 ಜನ ವಕೀಲರಿದ್ದಾರೆ, ಅವರ ಒಂದು ವಾದವನ್ನು ಕೇಳಬೇಕಾಗತ್ತೆ. ಹಾಗೆ ರಾಜ್ಯಪಾಲರ ಪರ ವಕೀಲ ತುಷಾರ್ ಮೆಹ್ತಾ ಇದ್ದಾರೆ, ಅವರ ಒಂದು ವಾದವನ್ನು ಕೂಡ ಕೇಳಬೇಕಾಗತ್ತೆ. ಅಂದ್ರೆ 4 ಜನ ವಾದವನ್ನು ಇನ್ನು ಜಡ್ಜ್ ಕೇಳಬೇಕಾಗತ್ತೆ. ಅಂದ್ರೆ ಈ ಪ್ರಕರಣ ಯಾಕಂದ್ರೆ ಸಾಮಾನ್ಯ ಪ್ರಕರಣ ಅಲ್ಲ, ಒಬ್ಬ ಸಿಎಂಗೆ ಸಂಬಂಧಿಸಿದಂತಹ ಪ್ರಕರಣ, ಸಿಎಂ ವಿರುದ್ಧ ಮೂಢ ಆರೋಪ ಕೇಳಿ ಬಂದಿರುವಂತಹ ಪ್ರಕರಣ. ಹೀಗಾಗಿ ಎಲ್ಲರ ವಾದವನ್ನ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ, ಆಲಿಸಬೇಕಾಗತ್ತೆ, ಯಾವುದೇ ತರಾತುರಿಯನ್ನ ಮಾಡುವಂತಿಲ್ಲ. ಹೀಗಾಗಿ ಈ ಪ್ರಕರಣ ಏನಾಗುತ್ತೆ ಅನ್ನುವಂಥದ್ದು ರಾಜ್ಯದ ಜನಕ್ಕೆ ಸಾಕಷ್ಟು ಕುತೂಹಲವನ್ನು ಉಂಟು ಮಾಡಿರುವಂಥದ್ದು. ಹೀಗಾಗಿ ಇವತ್ತು ಏನಾಯಿತು, ಅಭಿಷೇಕ್ ಮನು ಸಿಂಘ್ವಿ ಅವರು ಏನು ವಾದ ಮಂಡನೆ ಮಾಡಿದ್ರು ಅನ್ನುವಂಥದ್ದನ್ನು ನಾವು ನೋಡೋದಾದ್ರೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಬೇಕಿರೋದು ತನಿಖಾಧಿಕಾರಿ, ಅಂದ್ರೆ ಪೊಲೀಸರು ಈ ಒಂದು ಅನುಮತಿಯನ್ನು ಕೇಳಬೇಕಾಗಿದೆ. ಆದರೆ ಇಲ್ಲಿ ಮೂರನೇ ವ್ಯಕ್ತಿಯಿಂದ ಸ್ಯಾಂಕ್ಷನ್ ಕೇಳಿದ್ರೆ, ಅಂದ್ರೆ ಅನುಮತಿಯನ್ನು ಕೇಳಿದ್ರೆ ಮೂರನೇ ವ್ಯಕ್ತಿಯ ದೂರು ಆಧರಿಸಿ ಸ್ಯಾಂಕ್ಷನ್ ನೀಡಲಾಗಿದೆ. ರಾಜ್ಯಪಾಲರ ಅನುಮತಿ ಬಳಿಕ ಅಬ್ರಾಹಂ PCR ದಾಖಲಿಸಿದ್ದಾರೆ. PCR ನಲ್ಲಿ 17A ಅನುಮತಿ ಬೇಕಿಲ್ಲ ಅಂತ ಸಿಂಘ್ವಿ ಅವರು ಹೇಳಿದ್ದಾರೆ. ಹಾಗೇನೆ ಇಲ್ಲಿ ರಾಜ್ಯಪಾಲರ ನಿರ್ಧಾರ ದ್ವಂದ್ವದಿಂದ ಕೂಡಿದೆ ಅನ್ನುವಂಥದ್ದು ಸಿಂಘ್ವಿ ಅವರ ವಾದವಾಗಿರುವಂಥದ್ದು. ಆತುರದಿಂದ ರಾಜ್ಯಪಾಲರು ಈ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇನ್ನು HD Kumaraswamy ಆಗಿರ್ಬೋದು, ಮುರುಗೇಶ್ ನಿರಾಣಿ ಆಗಿರ್ಬೋದು, ಶಶಿಕಲಾ ಜೊಲ್ಲೆ ಆಗಿರ್ಬೋದು, ಇಂತರ ವಿರುದ್ಧ ಪ್ರಾಸಿಕ್ಯೂಷನ್ ಕೇಸ್ ಹಂಗೆ ಬಾಕಿ ಇದೆ, ಪೆಂಡಿಂಗ್ ಇದೆ. ಬಟ್ siddaramaiah ವಿಚಾರದಲ್ಲಿ ಯಾಕೆ ಇಷ್ಟೊಂದು ಅರ್ಜೆಂಟು ಅನ್ನುವಂಥದ್ದು ಅಭಿಷೇಕ್ ಮನು ಸಿಂಘ್ವಿ ಅವರು ಕೇಳಿರುವಂತಹ ಪ್ರಶ್ನೆ. ಅದು ಸಾಮಾನ್ಯವಾಗಿ ಎಲ್ಲರಿಗೂ ಈಗ ಬಂದೇ ಬಂದಿರುವಂಥದ್ದು. ಯಾಕೆಂತಂದ್ರೆ HD Kumaraswamy ವಿರುದ್ಧ ಅಲ್ಲೇ ಈ ಒಂದು ಪ್ರಾಸಿಕ್ಯೂಷನ್ ದೂರ ಆಗಲಿ 8-9 ತಿಂಗಳಾಯಿತು, ಬಟ್ ಯಾಕೆ ಏನು ರಾಜ್ಯಪಾಲರು ಕೊಟ್ಟಿಲ್ಲ, ಬಟ್ siddaramaiah ವಿಚಾರದಲ್ಲಿ ಯಾಕೆ ಈಗ ಅರ್ಜೆಂಟ್ ಆಯಿತು ಅನ್ನುವಂಥದ್ದು ಕಾಂಗ್ರೆಸ್ ಹಾಗೂ ಅವರ ಪರ ವಕೀಲ ಸಿಂಘ್ವಿ ಅವರ ವಾದವಾಗಿರುವಂಥದ್ದು. ಹಾಗೆ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶನಿವಾರ ತುಷಾರ್ ಮೆಹ್ತಾ ಅವರು ಕೂಡ ವಾದವನ್ನು ಮಂಡನೆ ಮಾಡ್ತಾರೆ. ಅಂದರೆ ಈ ಒಂದು ಪ್ರಕರಣದಲ್ಲಿ ಏನಾಯಿತು, ಸಿಎಂ ತಮ್ಮ ಅಧಿಕಾರವನ್ನು ಬಳಸಿ, ಅಂದರೆ ಹಿಂದೆ DCM ಆದಂತಹ ಸಂದರ್ಭದಲ್ಲಿ, ಶಾಸಕರಾಗಿದ್ದಂತಹ ಸಂದರ್ಭದಲ್ಲಿ ಅಧಿಕಾರವನ್ನು ಬಳಸಿ ಸೈಟ್ ತಗೊಂಡ್ರ, ಪತ್ನಿಗೆ ಸೈಟ್ ಕೊಡಿಸಿದ್ರ ಏನು ವಿಜಯನಗರದಲ್ಲಿ ಅನ್ನುವಂತಹ ಒಂದು ವಾದವನ್ನು ಕೂಡ ಮಂಡನೆ ಮಾಡಲಿದ್ದಾರೆ. ಬಟ್ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡೋದಕ್ಕೆ ಹಿರಿಯ ಪತ್ರಕರ್ತರಾದಂತಹ ಹಾಗೂ ಫಿಲಿಂ ಬ್ಯೂರೋ ಹೆಡ್ ಆದಂತಹ ವಿಜಯ್ ಸರ್ ಇದ್ದಾರೆ. ಸರ್, ಏನು ಹೇಳ್ತಾರೆ ಈ ಒಂದು ಪ್ರಕರಣದ ಬಗ್ಗೆ?
ಸರ್, ಏನಿಲ್ಲ, ಅದೇ ಇವತ್ತಿನ ಪ್ರಕರಣದ ನಾವು ಸೂಕ್ಷ್ಮವಾಗಿ ಗಮನಿಸ್ದಂಗೆ ಮೂರು ಅರ್ಜಿದಾರಗಳನ್ನ ವಿಚಾರಣೆ ನಡೆಸಬೇಕಿತ್ತು.
ಹೌದು
ಕೂಲಂಕಷವಾಗಿ ಮಾಡಿದ್ರೆ ಇವತ್ತೇ ಬಹುಶಃ ಎಲ್ಲ ಪ್ರಕರಣ ಇತ್ಯರ್ಥ ಆಗ್ಬೋದು ಅನ್ನೋ ಥರದ್ದಿತ್ತು.
ಹೌದು
ಇವತ್ತೇನು ಎಲ್ಲ ಆಗ್ಬಿಡುತ್ತೆ, ಪ್ರಾಸಿಕ್ಯೂಷನ್ ಕೊಟ್ಟ ಆದ ನಂತರ ಅವ್ರು ರಿಸೈನ್ ಮಾಡಿಬಿಡ್ತಾರೆ ಅನ್ನೋ ಥರದ್ದಿತ್ತು. ಭಾಳಷ್ಟು ಜನ ಅಂದ್ಕೊಂಡಿದ್ರು ಇವತ್ತು ಕಂಟಕ ಆಗ್ಬೋದು ಅಂತ.
ಹೌದು,
ಬಹುಶಃ ಅದು ಶನಿವಾರ ಅವ್ರಿಗೆ ಕಂಟಕ ಆಗ್ಬೋದು ಅಥವಾ ಆಗ್ದೇ ಇರ್ಬೋದು.
ಕರೆಕ್ಟ್,
ಯಾಕಂದರೆ ಈ ಕೇಸನ್ನ ತುಂಬ ಕೂಲಂಕಷವಾಗಿ ನೋಡೋದಾದರೆ ಕೆಲವು ಲಾಯರ್ಗಳು, ಪ್ರದೀಪ್ ಕುಮಾರ್ ಹೇಳೋ ವಿಚಾರ, ಲಾಯರ್ ಪ್ರದೀಪ್ ಹೇಳ್ದಂಗೆ 100% ಅವರು ರಾಜೀನಾಮೆ ಕೊಟ್ಟೇ ಕೊಡ್ತಾರೆ ಅಂತ ಅವರು ತುಂಬ ಏನೋ ಕಾನ್ಫಿಡೆಂಟಾಗಿ ಕೇಳಿದರು.
ಹೌದು ಹೌದು.
ಅಂದರೆ ಹ್ಞೂ ಹ್ಞೂ
ಇವತ್ತು ಹಂಗೆ ಸರ್, ವಿಜೇಂದ್ರ ಕೂಡ ಇವತ್ತೊಂದು ಭಾಷಣದಲ್ಲಿ ಹೇಳ್ತಾರೆ, siddaramaiah cm ಸ್ಥಾನದ ಕೆಳಗಿಳಿದ ಪಕ್ಕ, ಅದ್ರ ಬಗ್ಗೆ ನೋ ಡೌಟ್, ದಿನಗಳನ್ನು ಎಣಿಸ್ಬೇಕಷ್ಟೇ, ಕೌಂಟ್ ಡೌನ್ ಶುರುವಾಗಿದೆ ಅನ್ನುವಂಥದ್ದು ವಿಜಯೇಂದ್ರ ಹೇಳ್ತಾರೆ.
ಹ್ಞೂ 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 ಅವ್ರು ಹೇಳ್ತಾರೆ.
ಅಂದರೆ ಒಂದಿಷ್ಟು ರಾಜಕೀಯ ನಾಯಕರು ಹೇಳ್ತಾ ಇರೋದೇ ಈ ಒಂದು ಪ್ರಕರಣದಲ್ಲಿ siddaramaiah ಲಾಕ್ ಆಗಿದ್ದಾರೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ.
ಹೌದು. ಹ್ಞೂ ಹ್ಞೂ
ಹಾಗೆ ಅಲ್ಲಿ ನೋಡಿದ್ರೆ ಮನೋಜ್ ಸಿಂಗ್ ಅವರು ವಾದ ಮಾಡ್ತಾರೆ, ಯಾವುದೇ ತಪ್ಪು ಮಾಡಿಲ್ಲ ಸಿಎಂ ಅಂತ ಅವ್ರು ಹೇಳ್ತಾರೆ.
ಹ್ಞೂ
ಬಟ್ ಇಲ್ಲಿ ಯಾರು ಕೂಡ ಏನು ಹೇಳೋಕ್ಕಾಗಲ್ಲ ಸರ್, ಕೋರ್ಟ್ ಲಾಸ್ಟಿಗೆ ಏನು ತೀರ್ಪು ಕೊಡುತ್ತೆ.
ಆಮೇಲೆ ಇನ್ನೊಂದು ಗಮನಿಸ್ಬೇಕು, ಯತ್ನಾಳ್ ಕೂಡ ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಹಾಂ ಸರ್,
ಅಂದರೆ ಯಡಿಯೂರಪ್ಪ ಅವರು ಹೇಳ್ತಾರೆ ರಾಜೀನಾಮೆ ಕೊಟ್ಬಿಡ್ಬೇಕು ಅಂತ.
ಹೌದು
ಯಾವ ನೈತಿಕತೆ ಇದೆ ಇವರು ರಾಜೀನಾಮೆ ಕೊಡಬೇಕು ಅಂತ? ಅವರು ಕೂಡ ಇವ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ಹೌದು, ಕರೆಕ್ಟ್ ಸರ್.
ಹಂಗೆ ನೋಡಿದ್ರೆ
ಇನ್ನೊಂದು ಈ ಒಂದು ಪ್ರಕರಣದ ಬಗ್ಗೆ ಮಾತನಾಡೋಕ್ಕೆ ನಮ್ಮ ಜೊತೆ ಈಗ ಕಾಂಗ್ರೆಸ್ನ ಮುಖಂಡರು ಹಾಗೂ ವಕೀಲರಾದಂಥ ಸೂರ್ಯ ಮುಕುಂದರಾಜ್ ಅವರು ಲೈನ್ ಇಲ್ಲ ಸರ್.
ಹಾಂ
ಸರ್ ನಮಸ್ತೆ ಸರ್.
ಹಲೋ, ನಮಸ್ತೆ ನಮಸ್ತೆ.
ಸರ್ ನಮಸ್ತೆ ಸರ್. ಇವತ್ತು ಕೋರ್ಟಲ್ಲಿ ಏನಾಯ್ತು ಸರ್ ಇವತ್ತು ಕೇಸು?
ಇವತ್ತು ಅದೇ siddaramaiah ಅವ್ರ ಪರ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಂಡಿಸಿದ್ರು ಸತತ 2.5 ಗಂಟೆಗಳ ಕಾಲ.
Okay okay sir.
So ಒಟ್ಟಾರೆ ಇದ್ರ ವಾದದ ಸಾರಾಂಶ ಏನು ಅಂದ್ರೆ, ಗವರ್ನರ್ ಅವರು ಸ್ಯಾಂಕ್ಷನ್ ನ ಕೊಡುವಂತ ಸಂದರ್ಭದಲ್ಲಿ ಅವರ ನ್ಯಾಯಿಕ ಮನಸ್ಸು ಅಂದ್ರೆ ಜುಡಿಷಿಯಲ್ ಮೈಂಡ್ ಅಪ್ಲೈ ಮಾಡಿಲ್ಲ ಅಂತ.
ಹಾಂ, ಓಕೆ ಓಕೆ
ಆಮೇಲೆ ಅಬ್ರಾಹಂ ಅವರು ಕಂಪ್ಲೇಂಟ್ ಕೊಡ್ತಾರೆ, ಸೇಮ್ ಡೇನೆ ಹೆಂಗೆ ನೀವು ನೋಟಿಸ್ ಇಶ್ಯೂ ಮಾಡ್ತೀರಾ, ಶೋಕಾಸ್ ನೋಟಿಸ್.
okay ಓಕೆ
ಅದಾದ ನಂತರ ಬೇರೆ ಇನ್ನ ಇಬ್ರು ದೂರುದಾರರು, ಅದರೊಳಗೆ ಸ್ನೇಹಮಯಿ ಕೃಷ್ಣ ಗವರ್ನರ್ಗೆ ಸ್ಯಾಂಕ್ಷನ್ಗೆ ಲೆಟರ್ ಹಾಕಿಲ್ಲ,
ಓಕೆ ಓಕೆ ಸರ್.
ಆದ್ರೂ ಕೂಡ ಅವ್ರಿಗೆ ಹೆಂಗೆ ಸ್ಯಾಂಕ್ಷನ್ ಸಂಬಂಧಪಟ್ಟಂಗೆ ಕೊಟ್ರಿ.
ಹಾಂ ಹಾಂ ಹಾಂ,
ಆಮೇಲೆ 17A ಭ್ರಷ್ಟಾಚಾರ ನಿರ್ಬಂಧಕ ಕಾಯ್ದೆ ಇದೆಯಲ್ಲ, 17A ಬಂದು ಅಫಿಷಿಯಲ್ ಡ್ಯೂಟಿ ಡಿಸ್ಚಾರ್ಜ್ ಮಾಡ್ಬೇಕಾದ್ರೆ ಮಾಡ್ಬೇಕಾಗಿರುವಂತದ್ದು.
ಓಕೆ okay sir.
ಒಂದು ರೆಕಮೆಂಡೇಶನ್ ಇರಬೇಕು, ಇಲ್ಲ ಡಿಸಿಷನ್ ಇರಬೇಕು.
Okay okay sir.
So ಈ ತರದ್ ಯಾವ್ದು ಇಲ್ಲದೆ ಕೂಡ ಗವರ್ನರು ಅದನ್ನ 17A ನಲ್ಲಿ ಕೊಟ್ಟಿದ್ದಾರೆ ಅಂತೆಲ್ಲ ಹೇಳಿ, ಸೊ ಒಟ್ಟಾರೆ ಗವರ್ನರ್ ಕೊಟ್ಟಿರುವಂತ ಇದು ನೈಸರ್ಗಿಕ ನ್ಯಾಯವನ್ನ ಪಾಲನೆ ಮಾಡಿಲ್ಲ,
ಓಕೆ ಓಕೆ
ಇದು ರಾಜಕೀಯ ಪ್ರೇರಿತವಾಗಿ ಮಾಡಿದ್ದಾರೆ.
ಓಕೆ
ಸೊ ಇದರಲ್ಲಿ siddaramaiah ಅವರು ಒಂದು ಇದನ್ನ ನೇರವಾಗಿ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಥವಾ ಇಲ್ಲಿ ಏನೋ ಒಂದು ಅಪರಾಧ ಕಂಡು ಬರುತ್ತೆ ಅನ್ನೋದಕ್ಕೆ ಮೇಲ್ನೋಟಕ್ಕೆ ಯಾವುದೇ ದಾಖಲಾತಿಗಳಿಲ್ಲ.
okay sir.
ಅದಾದ ನಂತರ ಸ್ಯಾಂಕ್ಷನ್ ಅನ್ನ ಕೊಡ್ಬೇಕಾಗಿರೋದು, ರೆಕಮೆಂಡೇಶನ್ ಮಾಡ್ಬೇಕಾಗಿರೋದು ಪೊಲೀಸ್ ಅಧಿಕಾರಿಗಳು.
ಸೊ 2018 SOP ನ ಉಲ್ಲಂಘನೆ ಮಾಡ್ಬಿಟ್ಟು ಇದನ್ನ ಡೈರೆಕ್ಟ್ ಆಗಿ ಗವರ್ನರ್ ಕೊಟ್ಟಿದ್ದಾರೆ ಅಂತೇಳಿ ವಾದವನ್ನ ಮಂಡಿಸಿದ್ದಾರೆ.
ಓಕೆ ಓಕೆ ಸರ್. ಸರ್, ಇದೀಗ ಶನಿವಾರ ಮುಂದೂಡಿಕೆ ಆಗಿದೆ ವಿಚಾರಣೆ. ಶನಿವಾರ ಇದು ಕ್ಲಿಯರ್ ಆಗುತ್ತಾ ಸರ್, ಹೆಂಗೆ ಸರ್?
ಇಲ್ಲ, ಅದೇ ಇವಾಗ ಶನಿವಾರ ಇವತ್ತು ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಂಡಿಸಿದ್ರು.
ಓಕೆ.
ಈಗ ರಾಜ್ಯಪಾಲರ ಪರವಾಗಿ ತುಷಾರ್ ಮೆಹ್ತಾ ಅವರು ವಾದವನ್ನ ಮಂಡಿಸ್ಬೇಕು.
ಓಕೆ.
ಅದಾದ ನಂತರ 3 ಜನ ಇವರಿದ್ದಾರೆ ಅರ್ಜಿದಾರರು, ರೆಸ್ಪಾಂಡೆಂಟ್ಸ್ ಯಾರ್ಯಾರು ಸ್ಯಾಂಕ್ಷನ್ ಅಲ್ಲಿ ಗವರ್ನರ್ ಹೆಸರುಗಳನ್ನ ಮೆನ್ಷನ್ ಮಾಡಿದ್ದಾರೆ.
ಓಕೆ, ಓಕೆ, ಅಬ್ರಾಹಿಂ, ಸೇಮೈ ಕೃಷ್ಣ ಹಾಗೂ ಪ್ರದೀಪ್ ಕುಮಾರ್.
ಅವರು ವಕೀಲರುಗಳು ಕೂಡ ವಾದವನ್ನ ಮಂಡಿಸ್ಬೇಕಾಗತ್ತೆ.
ಓಕೆ.
ಬಹುಶಃ ಶನಿವಾರ ಇದಾದ ನಂತರ ಸೋಮವಾರ ಮತ್ತೆ ಇದಕ್ಕೆ ರಿಪ್ಲೈ ಕೊಡೋದಕ್ಕೆ ಅಭಿಷೇಕ್ ಮನು ಸಿಂಘ್ವಿ ಅವರು ಸಮಯ ಕೇಳಿದ್ದಾರೆ.
ಓಕೆ ಓಕೆ.
ಶನಿವಾರ ಆದ ನಂತರ ಸೋಮವಾರಕ್ಕೆ ಮತ್ತೆ ಮುಂದೂಡಿಬೋದು.
ಅಂದ್ರೆ ಸರ್, ಈಗ ಶನಿವಾರ ತೀರ್ಪು ಬರುವಂತ ಸಾಧ್ಯತೆ ಭಾರಿ ಕಷ್ಟ ಇದೆ. ಅಂದ್ರೆ ಅವತ್ತು ತೀರ್ಪು ಬರಲ್ಲ.
ಇದು ಇವತ್ತಿನ ಇದ್ರ ಪ್ರಕಾರ ಶನಿವಾರ ಪೂರ್ತಿ ಇವ್ರ ವಾದವನ್ನ ಮಂಡಿಸ್ತಾರೆ.
ಓಕೆ.
ಅದಕ್ಕೆ ರಿಪ್ಲೈ ಕೊಡ್ತೀನಿ ಅಂತ ಹೇಳಿ ಅಭಿಷೇಕ್ ಮನು ಸಿಂಘ್ವಿ ಅವರು ಸಮಯ ತಗೊಂಡಿದ್ದಾರೆ.
ಓಕೆ ಸರ್. ಸರ್, ನೀವು ಕೂಡ ವಕೀಲರಾಗಿದ್ರೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಬಟ್ ನಿಮ್ಮ ಪ್ರಕಾರ, ನಿಮ್ಮ ಅನುಭವದಲ್ಲಿ CM 100% safe ಆಗ್ತಾರಾ ಈ ವಿಚಾರದಲ್ಲಿ?
ಅಲ್ಲ, ಈ ವಿಚಾರದಲ್ಲಿ ರಾಜ್ಯಪಾಲರು ಸೂಕ್ತವಾದಂತ ನಿರ್ಧಾರವನ್ನು ತಗೊಂಡಿಲ್ಲ.
ಓಕೆ.
ಸೊ ಇದರಲ್ಲಿ ಮುಖ್ಯಮಂತ್ರಿಗಳಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಲ್ಲ.
ಓಕೆ.
ಒಂದು ಇದು ಸಾಂವಿಧಾನಿಕ ಇದನ್ನ ಸೃಷ್ಟಿ ಮಾಡಿದೆ. ಅಂದ್ರೆ ಗವರ್ನರ್ ಈ ತರ ಸ್ಯಾಂಕ್ಷನ್ ಅನ್ನ ಕೊಡ್ಬೋದಾ ಅನ್ನೋದು.
ಓಕೆ.
ಸೊ ಇವತ್ತು ರಾಜ್ಯ ಸರ್ಕಾರ ಕೊಡುವಂತ ತೀರ್ಪು ಅಲ್ಲ, ನಮ್ಮ ಹೈಕೋರ್ಟ್ ಏನ್ ಕೊಡುವಂತ ತೀರ್ಪು ಇರುತ್ತೆ, ಅದು ಒಂದು ಐತಿಹಾಸಿಕ ಮಹತ್ವವನ್ನು ಪಡ್ಕೊಳ್ಳುತ್ತೆ.
ಓಕೆ,
ಅದು ಮುಖ್ಯಮಂತ್ರಿ ಅವರಿಗೆ ರಿಲೀಫ್ ಸಿಗುತ್ತೆ ಅಂತ ಮೇಲ್ನೋಟಕ್ಕೆ ನನಗೆ ಅನಿಸ್ತಾ ಇದೆ.
ಬಟ್ ಇನ್ನೊಂದು ಸರ್, ಸಾರ್ವಜನಿಕರ ಪ್ರಶ್ನೆ ಏನು ಅಂತಂದ್ರೆ, ರಾಜ್ಯಪಾಲರು ಕೂಡ ಕಾನೂನು ತಜ್ಞರ ಮೊರೆ ಹೋಗಿದ್ರು. ಅವರು ಕಾನೂನನ್ನು ಅರ್ಥಕೊಂಡು, ಕಾನೂನು ಏನು ಹೇಳುತ್ತೆ ಅನ್ನೋ ತಿಳ್ಕೊಂಡು ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ಜನರು ಮಾತನಾಡ್ತಿದ್ದಾರೆ ಈಗ. ಅದ್ರ ಬಗ್ಗೆ ಸರ್?
ಅದೇ, ಈಗ ಜನರು ಜನಾಭಿಪ್ರಾಯ ಎಲ್ಲಾನು ಮಾತಾಡ್ಬೋದು. ನಮಗೆ ಯಾವ ರೀತಿ ಅನ್ಸುತ್ತೋ ಅದನ್ನ ಮಾತಾಡ್ಕೊಳ್ಳೋದಕ್ಕೆ ಎಲ್ರಿಗೂ ಅಧಿಕಾರ ಇದೆ.
ಓಕೆ.
ಬಟ್ ಈಗ ಕಾನೂನು ಸಲಹೆ ತಗೊಂಡಿದ್ದಾರೆ, ಆ ತೀರ್ಮಾನ ತಗೊಂಡಿದ್ದಾರೆ ಅಂತಂದ್ರೆ ಅದನ್ನ ಈಗ ಅವ್ರ ವಕೀಲರು ಮಂಡಿಸ್ತಾರೆ.
ಓಕೆ, ಓಕೆ.
ಸೊ ಇವತ್ತು ಆ ವಕೀಲರು ಏನು ರಾಜ್ಯಪಾಲರ ಪರವಾಗಿ ಅಪಿಯರ್ ಆಗ್ತಾರೆ, ಅವರು ಯಾವ್ಯಾವ ನಿರ್ಧಾರವನ್ನ ತಗೊಂಡು ಇದ್ ಮಾಡಿದ್ದಾರೆ ಅನ್ನೋದು ತೋರಿಸ್ಬೇಕಾಗುತ್ತೆ.
Okay sir.
So ಒಂದು ಇದನ್ನ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಅನುಮತಿಯನ್ನ ಕೊಡ್ಬೇಕಾದ್ರೆ ಕೇವಲ ಈಗ ನಮ್ಮ ಕ್ರಿಮಿನಲ್ ಕಾಯ್ದೆಗಳ ಪ್ರಕಾರ ಒಂದೇ ಅಪರಾಧಕ್ಕೆ ಎರಡು ಪ್ರಕರಣಗಳನ್ನ ಮಾಡೋ ಹಾಗಿಲ್ಲ.
ಓಕೆ, ಓಕೆ.
ಅಂತದ್ರಲ್ಲಿ ಮೂರು ಇದನ್ನ ದೂರುದಾರರಿಗೆ ಅವಕಾಶ ಕೊಡೋದು ಹೇಗೆ?
ಓಕೆ.
ಸೊ ಈ ತರದ ಕೆಲವು ಟೆಕ್ನಿಕಲ್ ಅಂಶಗಳಿದಾವೆ. ಸೊ ಏನೋ ಒಂದು ರಾಜಕೀಯ ಇದನ್ನ ಸೃಷ್ಟಿ ಮಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಸೊ ಈ ರೀತಿ ತಂತ್ರಗಾರಿಕೆ ಮಾಡುವಂಥದ್ದು ಸರಿಯಾದ ಕ್ರಮ ಅಲ್ಲ.
ಓಕೆ, Okay sir.
ಸಾರ್ವಜನಿಕ ಅಭಿಪ್ರಾಯನ ಬದಲಾಯಿಸ್ಬಿಡ್ತೀವಿ ಅಥವಾ ಒಬ್ಬ ವ್ಯಕ್ತಿನ ಇವರು ಆರೋಪದಲ್ಲಿ ಮಾಡಿದ್ದಾರೆ, ಭ್ರಷ್ಟಾಚಾರ ಮಾಡಿದ್ದಾರೆ, ಅದ್ರ ಬಗ್ಗೆನೇ ಚರ್ಚೆ ಆಗ್ಬೇಕು ಅನ್ನೋದು ಉದ್ದೇಶ ಅಷ್ಟೇ ಅವ್ರಿಗೆ.
ಓಕೆ.
ಸೊ ಎಂಡ್ ರಿಸಲ್ಟ್ ಏನು ಅನ್ನೋದು ಬೇಕಲ್ಲ ನಿಮ್ಗೆ.
ಹೌದು ಹೌದು ಸರ್, ಹೌದು.
ಸೊ ಎಂಡ್ ರಿಸಲ್ಟ್ ಏನು ಇಲ್ಲ, ನಿಮ್ಗೆ ಗೊತ್ತಾಗುತ್ತೆ.
ಕರೆಕ್ಟ್ ಸರ್, ಹೌದು. ಕೋರ್ಟ್ ತೀರ್ಪು ಏನು ಕೊಡುತ್ತೋ ಅದೇ ಫೈನಲ್ ಅಲ್ಲ.
ಸೊ ನೀವು ಅನಲೈಸ್ ಮಾಡಿದ್ರೆ ಅದಕ್ಕೇನು ತುಂಬಾ ತೀರಾ ಕಾನೂನು ಜ್ಞಾನ ಏನ್ ಬೇಕಾಗಿಲ್ಲ.
ಹೌದು.
ಸೊ ಅನಲೈಸ್ ಮಾಡಿದ್ರೆ ಗೊತ್ತಾಗುತ್ತೆ ಇದು ಪೊಲಿಟಿಕಲ್ ಇದನ್ನ ತರೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ pressures.
Okay sir, okay, thank you sir, ನಮ್ಮ ಜೊತೆ ಮಾತನಾಡಿದ್ರಿ.
Thank you.
Okay. ಇದಿಷ್ಟು ವಕೀಲ ಸೂರ್ಯ ಮುಕುಂದರಾಜ್ ಅವರ ಅಭಿಪ್ರಾಯ ಆಗಿರೋದು. ಅವರು ಕೂಡ ವಕೀಲರಾಗಿರೋ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಇಷ್ಟೊಂದು ಸಾಕಷ್ಟು ಪ್ರಕರಣಗಳು ಅವ್ರು ನೋಡಿರ್ತಾರೆ. ಬಟ್ ಅವ್ರು ಹೇಳ್ತಾರೆ ಈ ವಿಚಾರದಲ್ಲಿ cm siddaramaiah ಅವರು ಸೇಫ್ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಕಾನೂನು ಇವತ್ತೇನಾಗುತ್ತೋ ನಾಳೆ ಏನಾಗುತ್ತೋ ಅರ್ಜಿಯಲ್ಲಿ ವಾದ ಮಂಡನೆ ಮಾಡಿದಾಗ ಗೊತ್ತಾಗುತ್ತೆ ಅಲ್ಲಿ ನ್ಯಾಯ ಏನಾಗುತ್ತೆ ಏನು ಸಿಗುತ್ತೆ ಅನ್ನೋ ಒಂದು ಇಂಪಾರ್ಟೆಂಟ್ ಆಗಿರುತ್ತೆ. ಸರ್, ಏನು ಹೇಳ್ತೀರಾ ಇದ್ರ ಬಗ್ಗೆ?
ಅದೇ ಒಟ್ಟಾರೆ ಈ ಪ್ರಕರಣವನ್ನು ತುಂಬ ಸೂಕ್ಷ್ಮ ಗಮನಿಸಿದೆ. ರಾಜ್ಯಪಾಲರು ಎಲ್ಲೋ ಒಂದು ಆತುರಾತುರವಾಗಿ ಅನುಮತಿ ಕೊಟ್ಟರ ಅನ್ನೋದು ಒಂದು.
ಓಕೆ.
ಆಮೇಲೆ ಹಲವಾರು ಪ್ರಾಸಿಕ್ಯೂಷನ್ ಕೇಸ್ಗಳಿದ್ದಾವೆ.
ಹೌದು
ಸೊ ಅದನ್ನು ಕೊಡದಲ್ಲ ಇದನ್ನು ಯಾಕೆ ಆತುರದಲ್ಲಿ ತಗೊಂಡ್ರು ಅನ್ನೋದು ಒಂದು ಪ್ರಶ್ನೆ.
ಹೌದು
ಸೊ ನೀವು ಹೇಳ್ದಂಗೆ ಒಂದಿಷ್ಟು ರಾಜ್ಯಪಾಲರು ವಕೀಲರ ಅಥವಾ ಕಾನೂನು ಮೊರೆ ಹೋಗಿ ಕಾನೂನಾತ್ಮಕ ವಿಷಯಗಳನ್ನು ಚರ್ಚೆ ಮಾಡಿ ಇದನ್ನು ಪ್ರಾಸಿಕ್ಯೂಷನ್ ಕೊಟ್ಟರು ಅಂತೇಳಿ.
ಹೌದು
ಸೊ ಅವರು ಮೇಲ್ನೋಟಕ್ಕೆ ಇದು ತಪ್ಪಾಗಿರ್ಬೋದು.
ಹೌದು
ಬಟ್ ಈಗ ವಕೀಲರು ಮಾತಾಡ್ದಂಗೆ ಎಲ್ಲೋ ಒಂದು ಕಡೆಗೆ ಇದು ಆ ಥರದ ನಿರ್ಧಾರ ಆಗಿರೋದ್ರಿಂದ ಸೊ siddaramaiah ಅವರು ಸೇಫ್ ಆಗಬಹುದು ಅನ್ನೋ ಇವರ ಅರ್ಥದಲ್ಲಿ.
ಹೌದು ಅದೇ ಸರ್.
ಬಟ್ ಶನಿವಾರ ನಿರ್ಧಾರ ಆಗಲ್ಲ ಅಂತ ಅವ್ರು ಹೇಳ್ತಾ ಇರೋದು.
ಹೌದು ಸರ್, ಖಂಡಿತ ಆಗಲ್ಲ.
ಹ್ಞೂ
ಯಾಕಂದರೆ ಇನ್ನು ಅರ್ಜಿ ವಿಚಾರಣೆ ಬಾಕಿ ಇದೆ, ಅವ್ರದ್ದೆಲ್ಲ ಆಗಬೇಕಾದ್ರೆ.
ಹ್ಞೂ ಹೌದು.
ಅದೇ ಸೂರ್ಯ ಮುಕುಂದರಾಜ್ ಹೇಳ್ತಿದ್ರೆ ಬಹುಶಃ ಸೋಮವಾರಕ್ಕೆ ಮುಂದೂಡಿಕೆ ಆಗ್ಬೋದು, ಅವತ್ತು ತೀರ್ಪು ಬರ್ಬೋದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ವೇಳೆ ಸರ್ ಏನಾರ cm siddaramaiah ಪರ ತೀರ್ಪು ಬಂದರೆ ಯಾವುದೇ ಸಮಸ್ಯೆ ಇರೋದಿಲ್ಲ.
ಹ್ಞೂ
cm siddaramaiah ಅವರು CM ಮುಖ್ಯಮಂತ್ರಿಯಾಗಿ ಇನ್ನು 1 ವರ್ಷನೋ 2 ವರ್ಷನೋ ಅಥವಾ 5 ವರ್ಷನೋ ಸಂಪೂರ್ಣ ಮುಗಿಸ್ಬೋದು, ಮುಗಿಸ್ತೇನೆ ಇರ್ಬೋದು.
ಹ್ಞೂ ಹ್ಞೂ ಹೌದು
ಯಾಕಂದರೆ ಮತ್ತೊಬ್ಬರು ಅಲ್ಲಿ ಟವಲ್ ಹಾಕಿರ್ತಾರೆ CM ಸೀಟಿಗೆ, ಏನಾಗುತ್ತೋ ಅದು ಪಕ್ಷದ ಆಂತರಿಕ ವಿಚಾರ, ಅದು ಈ ಸದ್ಯರ ಮಟ್ಟಿಗೆ ಬೇಡ.
ಹೌದು ವಿಚಾರ. ಹೌದು ಹೌದು ಹೌದು.
ಬಟ್ ಸದ್ಯರ ಮಟ್ಟಿಗೆ ಅವ್ರು ಸೇಫ್ ಆಗಿರ್ತಾರೆ. ಬಟ್ ಒಂದು ವೇಳೆ ವಿರುದ್ಧವಾಗಿ ಬಂತು ಅಂದರೆ ಹಿಂದಿನ ಒಂದಷ್ಟು ಕೇಸ್ಗಳನ್ನ ನಾನು ನೋಡಿದರೆ, ಯಡಿಯೂರಪ್ಪ ಕೇಸ್ ಆಗಿರ್ಬೋದು, ಮತ್ತೊಂದು ಕೇಸ್ ಆಗಿರ್ಬೋದು, ನೋಡಿದರೆ ಅವರು ಒಂದು ವಾರದಲ್ಲಿ FIR ಆಗುತ್ತೆ, ಆಗ CM ಸ್ಥಾನಕ್ಕೆ ರಾಜೀನಾಮೆ ಕೊಡುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಇಲ್ಲ ಅಂತಂದರೆ ಹೈಕೋರ್ಟ್ನ ಆದೇಶವನ್ನು ಸುಪ್ರೀಂ ಕೋರ್ಟ್ಗೆ ತೆಗೆದುಕೊಂಡು ಹೋಗ್ಬೋದು, ಅಲ್ಲಿ ಮೇಲ್ಮನವಿಯನ್ನು ಸಲ್ಲಿಕೆ ಮಾಡ್ಬೋದು.
ಸೊ ಈ ಪ್ರಕರಣನೂ ಹಾಗೆ ಆಗ್ಬೋದು ಅಂತ.
ಹೌದು ಸರ್, ಅದೇ ಇಂಥ ಒಂದು ಅಂಶಗಳಲ್ಲಿ ಇರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಬಟ್ ಅದೇ ಈಗ ಹೈಕೋರ್ಟ್ ತೀರ್ಪು ಏನಾಗುತ್ತೆ ಅನ್ನೋದ್ರ ಮೇಲೆ ಈಗ ಮುಖ್ಯವಾಗಿರೋ ಇಂಪಾರ್ಟೆಂಟು.
ಹೌದು ಹೌದು.
ಅದೇ ಸರ್, ಈಗ ಸೋಮವಾರ ಅದೇ ತೀರ್ಪು ಬರುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುವಂಥದ್ದು, ಅಲ್ಲಿವರೆಗೂ ಕಾಯಬೇಕಾಗತ್ತೆ.
ಹ್ಞೂ
ಯಾಕಂದರೆ ಸರ್ ಈಗ ಅಲ್ಲಿ ಇರುವಂಥ ಎಲ್ಲ ವಕೀಲರು ಕೂಡ ಎಕ್ಸ್ಪೀರಿಯನ್ಸ್ ವಕೀಲರೇ ಅಲ್ಲಿ, ಹಾಗಾಗಿ ಎಲ್ಲರೂ ವಾದ ಮಾಡೋದು ಸ್ಟ್ರಾಂಗಾಗಿ ವಾದ ಮಾಡ್ತಾರೆ.
ಹೌದು, ಕರೆಕ್ಟ್.
ಬಟ್ ಅಲ್ಲಿ ಜಡ್ಜ್ ಏನು ನಿರ್ಧಾರ ಮಾಡ್ತಾರಲ್ಲ ಅದು ಇಂಪಾರ್ಟೆಂಟ್ ಆಗಿರುತ್ತೆ.
ಫೈನಲ್ ತೀರ್ಪು. ಹ್ಞೂ ಹ್ಞೂ
ಹೌದು, ಹಾಗಾಗಿ ಅಲ್ಲಿ ತನಕ ನಾವು ವೇಟ್ ಮಾಡಲೇಬೇಕು ಏನಾಗುತ್ತೆ ಅಂತ.
ಆದರೂ ಇವತ್ತಿನ ಪ್ರಕರಣ ಏನು ನಡೀತೋ ವಾದ ವಿವಾದಗಳು ನೋಡಿದಾಗ siddaramaiah ಅವರು ತುಂಬ ಕೂಲಾಗೇ ಇದ್ದರು.
ಹೌದು ಹೌದು
ಅಂದರೆ ಏನೂ ಆಗಿಲ್ಲ ಅನ್ನೋ ರೀತಿಯಾಗಿದ್ದರು, ತುಂಬ ಕಾನ್ಫಿಡೆಂಟ್ ಆಗಿ ಇದ್ದಾರೆ ಅವರು.
ಹೌದು ಸರ್, ಅದೇ ಸರ್, ಏನಾಗುತ್ತೆ ನೋಡೋಣ. ತೀರ್ಪು ಬಂದಮೇಲೆ ಎಲ್ಲ ನಿರ್ಧಾರ ಆಗುತ್ತೆ. ಅಲ್ಲಿ ತನಕ ಯಾವುದು ನಾವು ಮಾತಾಡಿದ್ರು ಚರ್ಚೆ ವೇಸ್ಟ್ ಆಗುತ್ತೆ ಇಲ್ಲಿ ತನಕ.
ನಿಜ.
ಹಾಗಾಗಿ ಅದೇ ಸೂರ್ಯ ಮುಕುಂದರಾಜ ಅವರು ಅದನ್ನೇ ಹೇಳ್ತಾ ಇದ್ರು, CM siddaramaiah safe ಆಗ್ತಾರೆ ಅಂತ. ಸೇಫ್ ಆದರೆ ಯಾವುದೇ ಸಮಸ್ಯೆ ಇರಲ್ಲ.
ಹೌದು,
ವಿರುದ್ಧವಾಗಿ ತೀರ್ಪು ಬಂದರೆ ಸಾಕಷ್ಟು ರಾಜಕೀಯ ಬೆಳವಣಿಗೆ ಕಾರಣ ಆಗುತ್ತೆ.
ಕಾರಣ ಆಗ್ತಾ ಹೌದು.
ನೋಡೋಣ ಏನಾಗುತ್ತೆ ಅಂತ ಕಾದು ನೋಡೋಣ. ವೀಕ್ಷಕರೇ, ಮೂಡ ಹಗರಣದ ವಿಚಾರದಲ್ಲಿ CM siddaramaiah safe ಆಗ್ತಾರಾ, ಇಲ್ಲಾಂದರೆ ರಾಜ್ಯಪಾಲರು ಕೊಟ್ಟಂಥ ಪ್ರಾಸಿಕ್ಯೂಷನ್ ಅವನಿಗೆ ತಪ್ಪಾಗಿದೆಯಾ? ಏನಾಗುತ್ತೆ ಈ ಬಗ್ಗೆ ಅಭಿಪ್ರಾಯನ ತಿಳಿಸಿ, ಕಮೆಂಟ್ ಮಾಡಿ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.